ಮಾದಕ ವಸ್ತುಗಳು ದೇಶದ ಆಂತರಿಕ ಭಯೋತ್ಪಾದಕ ಅಂತ ಪತ್ರಿಕಾ ಭವನದ ಅಧ್ಯಕ್ಷ ಪತ್ರಕರ್ತ ಎಸ್ ಮಹೇಶ್ ಹೇಳಿದ್ದಾರೆ. ಸೋಮವಾರಪೇಟೆಯಲ್ಲಿ ಪರಿವರ್ತನಾ ಟ್ರಸ್ಟ್ ಹಾಗೂ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ರಾಜ್ಯಾದ್ಯಂತ ಸಂಚಾರ ಮಾಡ್ತಾ ಇರುವ ಮಾದಕ ವಸ್ತು ವ್ಯಸನ ಜನಜಾಗೃತಿ ರಥಯಾತ್ರೆ ಸೋಮವಾರಪೇಟೆಗೆ ಆಗಮಿಸಿದ ಸಂದರ್ಭ ಜೆಸಿ ವೇದಿಕೆ ಬಳಿ ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ದೇಶದಲ್ಲಿ ಬಂದೂಕು ಹಿಡಿದು ಬಾಂಬ್ ಹಾಕಿ ಜನರ ಜೀವ ತೆಗೆಯುತ್ತಿರುವ ಭಯೋತ್ಪಾದನೆ ಒಂದೆಡೆಯಾದರೆ, ಯುವಕರಿಗೆ ಮಾದಕ ವಸ್ತುಗಳನ್ನು ನೀಡೋ ಮೂಲಕ ಅವರನ್ನ ಮಾದಕ ವ್ಯಸನಿಗಳನ್ನಾಗಿ ಮಾಡುವುದರ ಜೊತೆಗೆ ಮಾದಕ ವಸ್ತುಗಳನ್ನು ಕಳ್ಳ ಸಾಗಾಣಿಕೆ ಮಾಡಲು ಬಳಸಿಕೊಳ್ತಾ ಇದ್ದಾರೆ ಎಂದರು.
ಊಟ ಆಗಿದ್ದವರೆಲ್ಲ ಜೋರಾಗಿ ಕೂಗ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದು 15 ನಿಮಿಷ ನೀವು ನಿಮ್ಮ ಕಾನ್ಸಂಟ್ರೇಷನನ್ನು ಈ ಕಡೆ ಕೊಡಬೇಕು. ಈ 15 ನಿಮಿಷ ಇಲ್ಲಿ ಏನು ಹೇಳ್ತಾರೆ ಅದನ್ನು ತಾವು ಕೇಳುವ ಮೂಲಕ ಈ ನಮ್ಮ ಸಮಾಜವನ್ನು ವ್ಯಸನ ಮುಕ್ತ ಸಮಾಜವನ್ನು ಮಾಡಲಿಕ್ಕೆ ನಿಮ್ಮ ಒಂದು ಅಳಿಲು ಸೇವೆಯನ್ನು ಕೇಳುವ ಮೂಲಕ ನೀಡಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬಹುಶಃ ನೀವೆಲ್ಲರೂ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ಯುವ ಸಮೂಹ ಇದ್ದೀರಿ, ಪೋಷಕರುಗಳು ಬಹಳಷ್ಟಿದ್ದೀರಿ. ನೀವು ಇತ್ತೀಚೆಗೆ ದೃಶ್ಯ ಮಾಧ್ಯಮಗಳನ್ನ ನೋಡ್ತಾ ಇರ್ಬೋದು. ನೀವು ದೃಶ್ಯ ಮಾಧ್ಯಮಗಳಲ್ಲಿ ಎಲ್ಲ ಕಡೆ ಡ್ರಗ್ಸ್ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ, ರೇವ್ ಪಾರ್ಟಿ ಅನ್ನುವಂತಹ ನೆಪಗಳಲ್ಲಿ ಯುವಕರುಗಳು ಸೇರಿಕೊಂಡು ನಡೆಸುವಂತಹ ಪಾರ್ಟಿಗಳಲ್ಲಿ ಡ್ರಗ್ಸನ್ನು ಸೇವನೆ ಮಾಡಿ ಅವರು ಮನುಷ್ಯರಾಗಿದ್ದಂಥವರು ಡ್ರಗ್ಸ್ ಸೇವನೆ ಮಾಡಿದ ನಂತರ ರಾಕ್ಷಸರಾಗಿ ವರ್ತನೆ ಮಾಡಿ ಜೊತೆಯಲ್ಲಿದ್ದಂಥವರನ್ನೇ ಕೊಲೆ ಮಾಡುವಂತಹ ಮಟ್ಟಕ್ಕೆ ಇವತ್ತು ಡ್ರಗ್ಸ್ ಅನ್ನುವಂತಹದ್ದು ಇವತ್ತು ಒಬ್ಬ ಮನುಷ್ಯನನ್ನ ಬದಲಾವಣೆ ಅಂತ ಮಾಡುವಂಥ ಸ್ಥಿತಿಗೆ ನಾವು ಬಂದು ಹೋಗ್ಬಿಟ್ಟಿದ್ವಿ. ಇದರ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕಾದಂತಹ ಅನಿವಾರ್ಯವಾದಂತಹ ಪರಿಸ್ಥಿತಿಗೆ ಇವತ್ತು ನಾವೆಲ್ಲವೂ ನಮ್ಮ ಸಮಾಜ ಬಂದು ನಿಂತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶದ ರಕ್ಷಣೆ ಆಗಬೇಕು, ಸ್ವಾಸ್ಥ್ಯ ಸಮಾಜದ ನಿರ್ಮಾಣ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಜನಾಂದೋಲನ ರಥಯಾತ್ರೆ ಇವತ್ತು ಸೋಮವಾರಪೇಟೆಗೆ ಬಂದಿದೆ.
ಪ್ರಮನಾಥ್ ಮಾತನಾಡಿ, ಇಂದು ಯುವಜನಾಂಗ ಮಾದಕ ವಸ್ತುಗಳಿಗೆ ಬಲಿಯಾಗ್ತಾ ಇರುವುದು ವಿಷಾದನೀಯವೆಂದರು. ವಿದ್ಯಾರ್ಥಿಗಳನ್ನ ಗುರಿಯಾಗಿಸಿಕೊಂಡು ಅವರನ್ನ ಮಾದಕ ವ್ಯಸನಿಗಳನ್ನಾಗಿ ಮಾಡ್ತಾ ಇದ್ದಾರೆ. ಒಮ್ಮೆ ಅವರು ಈ ಚಟಕ್ಕೆ ಬಲಿಯಾದರೆ ಅದರಿಂದ ಹೊರಬರುವುದು ಕಷ್ಟಕರ. ಇಂತಹ ವ್ಯಕ್ತಿಗಳು ಕೊಲೆ ಮಾಡಿರುವ ಉದಾಹರಣೆ ಕೂಡ ಇದೆ ಎಂದರು. ಮನೆಯಲ್ಲಿ ಪೋಷಕರು ಮಕ್ಕಳ ಬಗ್ಗೆ, ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಬಗ್ಗೆ ಜಾಗೃತಿ ವಹಿಸಬೇಕಾಗಿದೆ ಎಂದರು.
ಈಗಿನ ಯುವ ಸಮುದಾಯಕ್ಕೆ ಡ್ರಗ್ಸ್ ಮುಕ್ತ ಭಾರತ ಆಗಬೇಕು, ಡ್ರಗ್ಸ್ ಮುಕ್ತ ಕರ್ನಾಟಕ ಆಗಬೇಕು, ಡ್ರಗ್ಸ್ ಮುಕ್ತ ನಮ್ಮ ಜಿಲ್ಲೆ ಆಗಬೇಕು, ನಾಳೆ ನಾಡಿದ್ರಲ್ಲಿ ಡ್ರಗ್ಸ್ ಮುಕ್ತ ನಮ್ಮ ಊರುಗಳು ಕೂಡ ಆಗಬೇಕು. ಹಾಗಾಗಿ ಈ ಒಂದು ರಥಯಾತ್ರೆ 9ನೇ ತಾರೀಕು, ಕಳೆದ ವಾರ 9ನೇ ತಾರೀಕರಂದು ಮೈಸೂರಿನ JK ಮೈದಾನದಲ್ಲಿ ಪ್ರಾರಂಭವಾದಂಥ ಈ ಒಂದು ರಥಯಾತ್ರೆ ಚಾಮರಾಜನಗರ, ಟಿ ನರಸೀಪುರ ಹಾಗೂ ಮೈಸೂರು ಗ್ರಾಮಾಂತರ ಎಲ್ಲ ಮುಗಿಸಿ ನಿನ್ನೆ ಅಷ್ಟೇ ಕೊಡಗಿಗೆ ಬಂದು ಇವತ್ತು ಸೋಮವಾರಪೇಟೆ ತಾಲೂಕಿಗೆ ತಲುಪಿದೆ.
ಇದೇ ಸಂದರ್ಭ ಶಿಕ್ಷಕ ಸಂತೋಷಿ ಹಿರೇಮಠ ಮಾದಕ ವಸ್ತುಗಳ ವಿರುದ್ಧ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಪರಿವರ್ತನಾ ಟ್ರಸ್ಟ್ನ ಸಂದೇಶ ಹಿಂದೂ ಜಾಗರಣಾ ವೇದಿಕೆಯ ಪ್ರಮುಖರಾದ ಸುಭಾಷ್ ತಿಮ್ಮಯ್ಯ, ಭೋಜೇಗೌಡ, ಉಮೇಶ್, ಬಿಜೆ ದೀಪಕ್, ಸುನಿಲ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಡ್ರಗ್ಸ್ ಅಥವಾ ಮಾದಕ ವಸ್ತು ಸೇವನೆ, ಮಾರಾಟ ಹಾಗೂ ಕಳ್ಳ ಸಾಗಾಣಿಕೆಗಳು ಆತ್ಮವಂಚನೆ, ಕುಟುಂಬ ನಾಶ, ಸಮಾಜ ಹಾಗೂ ದೇಶದ್ರೋಹಗಳೊಂದಿಗೆ ಸೇರಿಕೊಂಡಿವೆ ಎಂಬುದನ್ನು ನಾನು ಬಲ್ಲವನಾಗಿದ್ದೇನೆ.